ಶೃಂಗಾರ ವಿಚಾರ ಅಂದರೆ ಲೈಂಗಿಕ ವಿಚಾರವೇ ಪಾಪ ಅಂತ ಭಾವಿಸೋರು, ಶೃಂಗಾರದ ವಿಷಯಗಳನ್ನು ಮಾತನಾಡುವುದೇ ಅಥವಾ ಲೈಂಗಿಕ ವಿಚಾರಗಳನ್ನು ಮಾತನಾಡುವುದೇ ತಪ್ಪು ಅಂತ ಭಾವಿಸೋರು ಇವತ್ತಿಗೂ ನಮ್ಮಲ್ಲಿದ್ದಾರೆ. ಆದರೆ ಒಂದರ್ಥ ಮಾಡ್ಕೊಳ್ಳಿ, ಕಾಮವೂ ತಪ್ಪಲ್ಲ, ಅಕ್ರಮ ಸಂಬಂಧ ತಪ್ಪು. ಇದನ್ನು ಹೇಳಿದ್ರು. ಇನ್ನು ಮುಂದುವರೆದು ಹೇಳ್ತಾರೆ, ಈ ಕಾರಣಕ್ಕಾಗಿ ನಮ್ಮ ದೇವರುಗಳೆಲ್ಲರೂ ಒಬ್ಬರು ಇಬ್ಬರು ಹೆಂಡತಿಯರನ್ನು ಸೃಷ್ಟಿಸಿ ಪುರಾಣಗಳನ್ನು ಬರಿಬೇಕಾಗಿ ಬಂತು. ದೇವರನ್ನು ಪೂಜಿಸುವ ಸಂಸ್ಕೃತ ಶ್ಲೋಕದಲ್ಲಿಯೂ ಶೃಂಗಾರವಿದೆ. ಜಯದೇವ ಕವಿಯ ಅಷ್ಟಪದಿಗಳು ಭಾರತ ದೇಶದಲ್ಲಿ ಬಹುಖ್ಯಾತಿ ಗಳಿಸಿವೆ. ಈ ಗೀತೆಗಳೆಲ್ಲವೂ ಭಕ್ತಿ ಶೃಂಗಾರವೇ ತುಂಬಿದೆ. ಅಂದರೆ ಭಕ್ತಿಯಲ್ಲೂ ಶೃಂಗಾರ. ಈಗ ನಾವು ಪರಮೇಶ್ವರ ಶಿವನಿಗೂ ಕೂಡ ಇಬ್ಬರು ಹೆಂಡತಿ, ಅಂದರೆ ಅಲ್ಲೂ ಶಿವನಿಗೂ ನಾವು ಹೆಂಡತಿಯನ್ನು ಸೃಷ್ಟಿಸಿದ್ವು, ವಿಷ್ಣುವಿಗೂ ಹೆಂಡತಿಯನ್ನು ಸೃಷ್ಟಿಸಿದ್ವು. ಅಂದರೆ ಬರೀ ದೇವ್ರ ಕತೆ ಕೇಳಿ ಇಲ್ಲಿ ಒಬ್ಬ ಸಂಸಾರಸ್ಥ ಅಥವಾ ಸಂಸಾರಿ ಆಗಬೇಕಾದವನು ದೇವ್ರ ಕತೆ ಕೇಳ್ತಾ ಕೇಳ್ತಾ ಹಂಗೆ ನನಗೇನೂ ಬೇಡ ಅಂತ ಹೊರಟೋಗ್ಬಾರ್ದು, ಅವನಿಗೂ ಸಂಸಾರ ಮಾಡಬೇಕು ಅನ್ನೋ ಆಸೆ ಹುಟ್ಟಬೇಕು ಅನ್ನೋ ಕಾರಣಕ್ಕೆ ನಾವು ದೇವಾನುದೇವತೆಗಳಿಗೂ ಸಂಸಾರ ಕಟ್ಟಿದ್ದೀವಿ ಅಲ್ವಾ? ಅದಕ್ಕೆ ಇದಕ್ಕೆ ಶಿವನ ಲಿಂಗದ ಉದಾಹರಣೆ ಕೊಡ್ತಾರೆ. ಶಿವನ ಲಿಂಗ ಇದೆಯಲ್ಲ, ಅದು ಸ್ತ್ರೀ ಪುರುಷರ ಸಂಕೇತ. ಅಂದರೆ ಕಾಮವಿಲ್ಲದಿದ್ದರೆ ಸ್ಪೃಷ್ಟ ಸ್ಥಗಿತವಾಗಿ ಬಿಡುತ್ತೆ. ಅಂದರೆ ಸೃಷ್ಟಿ ಸ್ಥಗಿತವಾಗಿ ಬಿಟ್ಟರೆ ಸೃಷ್ಟಿ ಸ್ಥಿತಿ ಲಯಕರ್ತರಾದ ತ್ರಿಮೂರ್ತಿಗಳಿಗೆ ಕೆಲಸವೇ ಇಲ್ಲ ಅಲ್ವಾ? ಸೃಷ್ಟಿನೇ ಸ್ಥಗಿತವಾದರೆ ಇನ್ನು ತ್ರಿಮೂರ್ತಿಗಳಿಗೆ ಏನು ಕೆಲಸ? ಶೃಂಗಾರವು ಪವಿತ್ರವಾದದ್ದಾದರೂ ವಿಶೃಂಖಲ ಶೃಂಗಾರ, ಮಲಿನ ಶೃಂಗಾರ ಒಳ್ಳೆಯದಲ್ಲ. ಅಂದರೆ ವಿಕೃತವಾದ ಲೈಂಗಿಕತೆ ಒಳ್ಳೆಯದಲ್ಲ. ನಮ್ಮ ಶಾಸ್ತ್ರ ಋಷಿಗಳು ಕಾಮಸೂತ್ರವನ್ನೂ ಬರೆದಿದ್ದಾರೆ. ಈ ಸೃಷ್ಟಿಗೆ ಶೃಂಗಾರವೇ ಆಧಾರ. ಶೃಂಗಾರವೆಂದರೆ ವ್ಯಭಿಚಾರ ಅಲ್ಲ. ದಿನನಿತ್ಯವೂ ದೇವರ ಸೇವೆಗಾಗಿ ಬರುವ ಸ್ತ್ರೀ ಪುರುಷರು ಭಕ್ತಿ ವೇದಾಂತಕ್ಕೆ ವಶರಾಗಿ ಜೀವನ ಧರ್ಮವನ್ನು ಮರೆತು ಬಿಡಬಹುದು. ಯಾಕಂದರೆ ಪ್ರತಿದಿನ ಯುವಕ ಯುವತಿಯರು ಅಥವಾ ಬಾಳಿ ಬದುಕಬೇಕಾದವರು ದೇವಸ್ಥಾನಕ್ಕೆ ಬರ್ತಾರೆ, ದೇವ್ರ ವಿಚಾರ ಕೇಳ್ತಾರೆ. ಅಲ್ಲಿ ವೈರಾಗ್ಯವನ್ನೇ ಬೋಧನೆ ಮಾಡಿ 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 ಅವರಿಗೆ ಮದುವೆ, ಸಂಸಾರ ಇವೆಲ್ಲವೂ ತೀರಾ ಅಯ್ಯಪ್ಪ ಬೇಡಪ್ಪ ಇದು ಯಾವುದು ಅಂತ ಅವರೆಲ್ಲರೂ ಕೂಡ ಈ ಸಂಸಾರ ಜೀವನವನ್ನು ಮರಿಬಹುದು ಅನ್ನೋ ಕಾರಣಕ್ಕೆ ಗುಡಿ ಗೋಡೆಗಳ ಮೇಲೂ ಗೋಪುರದ ಮೇಲೂ ಈ ಅರೆನಗ್ನ ಸ್ಥಿತಿ ಅಥವಾ ಶೃಂಗಾರ ಶಿಲ್ಪಗಳನ್ನು ಹಿರಿಯರು ಕೆತ್ತಿಸಿದ್ದಾರೆ. ನಮ್ಮ ಪೂರ್ವಜರ ದೃಷ್ಟಿ ಅಥವಾ ದೂರದೃಷ್ಟಿ, ಅದಕ್ಕೆ ನಾವು ಶಿರಬಾಗಬೇಕು. ನಮ್ಮ ವೇದಕಾಲದ ಋಷಿಗಳಿಗೂ ಹೆಂಡತಿ ಮಕ್ಕಳಿದ್ರೆ ಇದ್ದಾರೆ, ಹೌದಲ್ಲ? ನೋಡಿ, ನಮ್ಮಲ್ಲಿ ಅದು ವಶಿಷ್ಠರು, ಭಾರದ್ವಾಜರು, ಜಮದಗ್ನಿ, ವಿಶ್ವಾಮಿತ್ರ, ಕಶ್ಯಪ, ಪುಲಸ್ತ್ಯ, ಅಂಗೀರಸ ಇವರೆಲ್ಲರೂ ಕೂಡ ಸಂಸಾರವಂತರೆ. ನಾವು ಋಷಿಗಳು ಅಂತೀವಿ. ಋಷಿಗಳಿಗೆ ಹೆಂಡತಿ ಮಕ್ಕಳಿಲ್ವ? ಇದ್ದಾರೆ. ಈಗ ನಾನು ಹೇಳ್ದಂಗೆ ಜಮದಗ್ನಿ, ವಶಿಷ್ಠ, ಭಾರದ್ವಾಜರು, ಕಶ್ಯಪರು, ಪುಲಸ್ತ್ಯ, ಅಂಗೀರಸ ಅಷ್ಟೇ ಯಾಕೆ, ನಮ್ಮ ವಿಶ್ವಾಮಿತ್ರರೂ ಕೂಡ ಮೇನಕೆಯ ಅಂದಕ್ಕೆ ಮರುಳಾಗಿ ಅವರೂ ಕೂಡ ತಮ್ಮ ತಪಶ್ಶಕ್ತಿಯನ್ನು ಅಥವಾ ತಮ್ಮ ಏಕಾಗ್ರತೆಯನ್ನು ಕಳ್ಕೊಂಡ್ರು ಅಂತ. ಧರ್ಮ ಎಷ್ಟು ಮುಖ್ಯವೋ ಶೃಂಗಾರವೂ ಅಷ್ಟೇ ಮುಖ್ಯ. ನೆನ್ಪಿಟ್ಕೊಳ್ಳಿ, ಧರ್ಮ ಎಷ್ಟು ಮುಖ್ಯವೋ ಶೃಂಗಾರ ಅಷ್ಟೇ ಮುಖ್ಯ. ಶೃಂಗಾರ ಅಂದರೆ ಒಂದು ರೊಮ್ಯಾಂಟಿಕ್ ಲೈಫ್, ಒಂದು ಒಂದು ಏನು ಕಾಮಪೂರಿತ ಜೀವನ ಅಷ್ಟೇ ಮುಖ್ಯ ಅಂತ. ಅರ್ಥ ಅಂದರೆ ಹಣಗಳಿಗೆ ಎಷ್ಟು ಮುಖ್ಯವೋ ಶೃಂಗಾರವೂ ಅಷ್ಟೇ ಮುಖ್ಯ, ಮೋಕ್ಷವೂ ಎಷ್ಟು ಮುಖ್ಯವೋ ಶೃಂಗಾರವೂ ಅಷ್ಟೇ ಮುಖ್ಯ. ಅದಕ್ಕೆ ಈಗ ಇನ್ನೊಂದಷ್ಟು ವಿಚಾರ ಹೇಳ್ತೀನಿ ನೋಡಿ. ಈ ಹೆಂಡತಿ ಜೊತೆಯಲ್ಲಿ ಕಾಮ ಸಂಬಂಧವಿಲ್ಲದವನು ಮಹಾಪಾಪಿ ಅಂತ ಹೇಳ್ತಾರೆ. ಹೆಂಡತಿ ಜೊತೆಯಲ್ಲಿ ಕಾಮ ಸಂಬಂಧವಿಲ್ಲದವನು ಮಹಾಪಾಪಿ. ಧರ್ಮಪತ್ನಿಯ ಜೊತೆಯಲ್ಲಿ ನಡೆಸುವ ಶೃಂಗಾರ ಕಾರ್ಯವು ದೈವ ಕಾರ್ಯವೇ ಆಗಿರುತ್ತೆ. ನೋಡಿ ವಿಚಾರ ಎಷ್ಟು. ಇದನ್ನು ನೀವು ಮೂಗು ಮುರ್ಕೊಂಡು ಅಯ್ಯೋ ಇದೇನಪ್ಪ ಇಂಥ ವಿಚಾರ ಅಂತ ಕೇಳಂಗಿಲ್ಲ. ಇದರಲ್ಲೊಂದು ಧರ್ಮ ಇದೆ, ಅದನ್ನು ಪಾಲಿಸಿ ಬದುಕದಾಗಲೇ ಭಗವಂತ ಮೆಚ್ಚುವುದು. ಧರ್ಮಪತ್ನಿಯಲ್ಲಲ್ಲದೆ ಪರಸ್ತ್ರೀಯರ ವಿಚಾರದಲ್ಲಿ ಕಾಮವಶನಾಗಿ ಅವರೊಂದಿಗೆ ಲೈಂಗಿಕ ವಿಚಾರದಲ್ಲಿ ಭಾಗಿಯಾಗುವ ಆ ಪಾಪಿಗೆ ನರಕದ ಶಿಕ್ಷೆ ಕಾದಿರುತ್ತೆ. ಬದುಕಿದ್ದಾಗಲೂ ಮತ್ತೆ ಮರಣದ ನಂತರವೂ ಅವನಿಗೆ ನರಕವಿರುತ್ತೆ. ಸಾವಿರಾರು ವರ್ಷಗಳ ಹಿಂದೆ ಈ ಎಲ್ಲ ಜನರಿಗೂ ಕೂಡ ಸಂತಾನವೇ ಸಂಪತ್ತಾಗಿರ್ತಿತ್ತು. ಹೆಚ್ಚಿನ ಮಕ್ಕಳಿರುವವರಿಗೆ ಹೆಚ್ಚಿನ ಗೌರವವನ್ನು ಕೊಡ್ತಾ ಇದ್ರು. ಶತ್ರುಗಳು ಭಯಪಡ್ತಾ ಇದ್ರು, ಅಯ್ಯೋ ಅವ್ರ ಮನೆಯಲ್ಲಿ ತುಂಬ ಮಕ್ಕಳಿದ್ದಾರಪ್ಪ, ಅಥವಾ ಅವ್ರ ಮನೆಯಲ್ಲಿ ತುಂಬ ಜನ ಇದ್ದಾರೆ ಅಂದರೆ ಸಂತಾನಗಳನ್ನೇ ಗೌರವ ಅಥವಾ ಸಂಪತ್ತು ಅಂತ ಭಾವಿಸ್ತಾ ಇದ್ರು. ಈಗ ನಮಗೆ ಎಷ್ಟು ಕೋಟಿ ರೂಪಾಯಿಗಳಿದ್ರೂ ಅಷ್ಟು ಗೌರವವಿಲ್ಲ. ಅದೇ ರೀತಿ ಎಷ್ಟು ಮಂದಿ ಮಕ್ಕಳಿದ್ರೂ ಅಷ್ಟು ಕೋಟಿಗಳಿದ್ದ ಹಾಗೆ. ಆ ಕಾಲದಲ್ಲಿ ಯಂತ್ರಗಳಿರಲಿಲ್ಲ ಅಲ್ವಾ? ಆ ಕಾಲದಲ್ಲಿ ಇವತ್ತು 500 ಜನ ಮಾಡೋ ಕೆಲಸವನ್ನು 5 ಮಿಷಿನ್ಗಳು ಮಾಡ್ತವೆ. ಆದರೆ ಅವತ್ತು ಟೆಕ್ನಾಲಜಿ ಅಥವಾ ಆ ಯಂತ್ರಗಳ ವ್ಯವಸ್ಥೆ ಇರಲಿಲ್ಲ. ಸಂತಾನೋತ್ಪತ್ತಿ ಹೆಚ್ಚು ಹೆಚ್ಚು ಮಾಡ್ತಿದ್ರು. ಒಂದೊಂದು ಮನೆಯಲ್ಲಿ 8-8, 15 ಮಕ್ಕಳು, ಅದು ಒಂದೇ ತಾಯಿ 8-10 ಮಕ್ಕಳನ್ನು ಅಂದರು ಹಡಿತಾ ಇದ್ರು. ಅವಾಗೆಲ್ಲ ಮಿಷಿನ್ಗಳಿರಲಿಲ್ಲ. ಅಂದರೆ ಯಾವುದೇ ರೀತಿಯಲ್ಲೂ ಫ್ಯಾಕ್ಟ್ರಿ ಅಥವಾ ಅದು ಇದು ಏನೂ ಮಿಷಿನ್ಗಳಿರಲಿಲ್ಲ. ವ್ಯವಸಾಯ ವೃತ್ತಿ, ಗೃಹಸ್ಥರು ವ್ಯವಸಾಯ ಮಾಡ್ತಾಯಿದ್ರು. ವ್ಯವಸಾಯ ಮಾಡಬೇಕು ಅಂದರೆ ಹೆಚ್ಚಿನ ಮಕ್ಕಳಿರಬೇಕು, ಹೊಲಗಳಿಗೆ ಗೊಬ್ಬರ, ಪಶುಸಂಗೋಪನೆ ಇದೆಲ್ಲ ಮಾಡಲಿಕ್ಕೆ ಮಾನವ ಶಕ್ತಿ ಬೇಕಾಗ್ತಿತ್ತು. ಆದ ಕಾರಣ ಕಾಮವು ಅಂದಿನ ಜೀವನಕ್ಕೆ ಮುಖ್ಯ ಚೇತನವಾಗಿರಬೇಕು. ನೋಡಿ, ಅವತ್ತಿನ ಜೀವನ ಒಂದು ತಾಯಿ ಇವತ್ತಿನ ಹಾಗೆ ಒಂದೇ ಮಕ್ಕಳು ಸಾಕಪ್ಪ ಅಂದಿದ್ರೆ ಅವತ್ತು ಹತ್ತಾರು ಎಕರೆ ಹೊಲಗಳಿರ್ತಾ ಇದ್ದು. ಮನೆಯಲ್ಲಿ ಹೆಚ್ಚು ಮಕ್ಕಳಾದಷ್ಟು, ಮನೆಯಲ್ಲಿ ಹೆಚ್ಚು ಮಕ್ಕಳಿದ್ದಷ್ಟು ಅಲ್ಲಿ ಅಂದರೆ ಮಾನವ ಸಂಪನ್ಮೂಲ ಇದ್ದ ಹಾಗೆ ಎಲ್ಲ ಕೆಲಸಕ್ಕೂ ಒಬ್ಬೊಬ್ಬರನ್ನು ನೇಮಿಸ್ತಾ ಇದ್ರು. ಅವಾಗ ಈಗಲೂ ಥರ ಮಿಷಿನ್ಗಳಿರಲಿಲ್ಲ. ಸೊ ಆ ಸಮಯದಲ್ಲಿ ಮಕ್ಕಳು ಬೇಕಿರ್ತಿತ್ತು. ಈ ಕಾರಣಗಳಿಂದಲೇ ಅಂದು ದೇವಾಲಯದಲ್ಲಿ ಗೋಪುರಗಳ ಮೇಲೆ, ಅಂದರೆ ಅಲ್ಲಿ ಪುರುಷ ಸ್ತ್ರೀಗಳಿಗೆ ಆ ಸಂಸಾರದ ಆ ಶೃಂಗಾರವನ್ನು ನೆನಪಿಸ್ಲಿಕ್ಕೋಸ್ಕರ ಅದನ್ನು ಮಾಡ್ತಾ ಇದ್ರು. ನೋಡಿ, ಈ ಕಾಲದಲ್ಲಿ ನಮಗೆ ಕಾಲ್ಗೊಂದು ಕೈಗೊಂದು ಸುಖ ಸಿಗ್ತವೆ. ಆ ಕಾಲದಲ್ಲಿ ಜನರಿಗೆ ಸುಖಗಳ ಜ್ಞಾನವೇ ಇರಲಿಲ್ಲ. ಮೈ ಮುರಿಯೋ ಹಾಗೆ ಏನು ದನ ದುಡ್ದಂಗೆ ದುಡಿತಾ ಇದ್ರು, ಹೊಟ್ಟೆ ತುಂಬ ತಿಂತಾಯಿದ್ರು, ನೆಲದ ಮೇಲೆ ಮೈ ಮರೆತು ನಿದ್ದೆ ಮಾಡ್ತಾಯಿದ್ರು. ಇಷ್ಟೇ ಅವರಿಗಿರೋ ಸುಖ. ಅತಿ ಹೆಚ್ಚಿನ ಸುಖವೆಂದರೆ ಹೆಂಡತಿಯ ಜೊತೆ ಶೃಂಗಾರದಲ್ಲಿ ಭಾಗಿಯಾಗುವುದು. ಇವತ್ತಿನ ಜನರಿಗೆ ನಾಲಿಗೆ ಚಪಲ, ಅಯ್ಯೋ ಅದು ಇದು, ಆ ಜೂಜು ಹೆಂಡ ಅದು ಇದು ಏನೇನೋ ಸುಖ. ಆದರೆ ಅವತ್ತಿನವರು ಕಷ್ಟಪಟ್ಟು ದುಡಿತಾಯಿದ್ರು, ಹೊಟ್ಟೆ ತುಂಬ ಉಣ್ತಾಯಿದ್ರು, ಎಲ್ಲಿ ಬೇಕು ಎಲ್ಲಿ ಎಲ್ಲ ಒಂದು ಕಡೆ ತಲೆ ಕೆಳಗೆ ಕೈ ಹಾಕ್ಬಿಟ್ಟು ಅಂದರೆ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ರು. ಅಷ್ಟೇ ಸುಖ. ಹಬ್ಬಬ್ಬ ಅಂದರೆ ಹೆಂಡತಿ ಜೊತೆ ಆ ಖುಷಿಯಿಂದ ಸಮಯವನ್ನು, ಆ ನೆಮ್ಮದಿಯನ್ನು ಅನುಭವಿಸ್ತಾ ಇದ್ರು. ಪ್ರತಿ ಪ್ರಾಣಿಗೂ ದೇವರು ಕೊಟ್ಟ ಸುಖಗಳೆಂದರೆ ಮೂರೇ, ಅದು ನಿದ್ರೆ, ಆಹಾರ, ಸಂಭೋಗ. ಈ ಮೂರು ದೇವರು ಪ್ರಸಾದಿಸಿದ ಸುಖಗಳು ಈ ಮೂರು. ಈ ಮೂರನ್ನು ಯಾರೂ ನಿರ್ಬಂಧಿಸಬಾರದು. ಇದು ಸೃಷ್ಟಿ ನಿಯಮ, ಇದು ದೈವ ನಿಯಮ ಅಂತ. ನಿದ್ರೆ, ಆಹಾರ, ಸಂಭೋಗ. ಇಲ್ಲಿ ಮತ್ತೆ ಅದೇ ಧರ್ಮದ ಉಚ್ಚಾರವನ್ನು ನಾನು ಮಾಡ್ತಾ ಇದ್ದೀನಿ. ಈ ಕುರಿತು ಮೂಗು ಮುರಿಯುವುದರ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಲ್ಲ? ಥೂ ಛೀ ಇದೇನಪ್ಪ ಅಂತ ಅಂದುಕೊಳ್ಳಬೇಡಿ. ಏಕೆಂದರೆ ಇದರಲ್ಲೂ ಒಂದು ಧರ್ಮ ಇದೆ. ಈ ವಿಚಾರದಲ್ಲಿ ಎಡವುತ್ತಾ ಇರೋದ್ರಿಂದಲೇ ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದೆ ಎಷ್ಟೋ ಸಂಸಾರಗಳು. ತನ್ನ ಹೆಂಡತಿಯಲ್ಲಿ ಮಾತ್ರ ಶೃಂಗಾರ, ಸುಖ, ನೆಮ್ಮದಿ, ಆ ಸುಖವನ್ನು ಕಾಣಬೇಕಾದದ್ದೇ ದೈವ ನಿಯಮ, ಸೃಷ್ಟಿ ನಿಯಮ. ಹಾಗಾಗಿ ನಿದ್ರೆ, ಆಹಾರ, ಸಂಭೋಗ ಈ ಮೂರೂ ಕೂಡ ಮನುಷ್ಯನಿಗೆ ತಪ್ಪಿದ್ರೆ ಅವನು ಹುಚ್ಚನಾಗ್ತಾನೆ. ನಿದ್ದೆ ಇಲ್ಲದ್ರೂ ಹುಚ್ಚ ಆಗ್ತಾನೆ, ಆಹಾರ ಇಲ್ಲದೆ ಹೋದರೂ ಹುಚ್ಚ ಆಗ್ತಾನೆ, ಸಂಭೋಗ ಇಲ್ಲದೆ, ಸಂಭೋಗ ಅಂದರೆ ಅದೊಂದು ಶೃಂಗಾರ ಭಾವನೆ ಇಲ್ಲದೆ ಹೋದರೂ ಹುಚ್ಚ ಆಗ್ತಾನೆ. ದೇವಸ್ಥಾನಗಳೆಂದರೆ ಅದು ಎಲ್ಲರ ಆಸ್ತಿ. ಅಲ್ಲಿಗೆ ಬಂದು ಹೋಗ್ಲಿಕ್ಕೆ ಯಾರ ಅಪ್ಪಣೆ, ಆಹ್ವಾನ, ಆಮಂತ್ರಣ ಬೇಕಿಲ್ಲ. ಸಮಸ್ತ ಜನರ ಸಮಸ್ತ ಆಸ್ತಿ ಅದು. ಊರಲ್ಲಿ ಯಾವುದೇ ಮನೋರಂಜನೆ ಕಾರ್ಯಕ್ರಮ ನಡೆದರೂ ಅಲ್ಲೇ ನಡಿಬೇಕು. ಗುಡಿಯಲ್ಲಿ ನಡೆಯುವ ಜಾತ್ರೆ ಅಂದರೆ ಊರಿಗೆ ಹಬ್ಬ ಬಂದಂತೆ ಭಾವಿಸ್ತಾ ಇದ್ರು. ಅವರ ಸಂತೋಷಕ್ಕೆ ಮಿತಿಯೇ ಇರ್ತಿರ್ಲಿಲ್ಲ. ಅಂಥ ಮುಗ್ಧ ಜನ ನಮ್ಮ ಪೂರ್ವಜರು, ಹೌದಲ್ಲ? ಊರಿಗೊಂದು ದೇವಸ್ಥಾನ, ಹಬ್ಬಗಳ ಸಮಯ ಬಂದರೆ ಅಲ್ಲಿ ರಾಜಕೀಯದವರು ಇರಲಿಲ್ಲ, ಅಲ್ಲಿ ಒಳಗಡೆ ತಂದಿಡೋರು ಇರ್ತಿರ್ಲಿಲ್ಲ, ಅಥವಾ ಅಲ್ಲಿ ಪಕ್ಷ ಪಕ್ಷಗಳಿಗೂ ಊರೂರಲ್ಲಿ 50-50 ಜನ ನಾಯಕರು ಇರ್ತಿರ್ಲಿಲ್ಲ. ಒಂದು ಊರು, ಒಂದು ದೇವಸ್ಥಾನ, ಒಂದು ಹಬ್ಬ ಅಂದರೆ ಅಲ್ಲಿ ಎಲ್ಲ ಜಾತಿ ಭೇದ ಎಲ್ಲವನ್ನು ಮರೆತು, ಬಡವ ಶ್ರೀಮಂತ ಎಲ್ಲ ಭೇದ ಭಾವವನ್ನು ಮರೆತು ಬದುಕ್ತಾ ಇದ್ದಂತಹ ಕಾಲ, ಅಂಥ ಪೂರ್ವಜರ ಕಾಲ ಇದು. ಅದು ಅವತ್ತಿನ ಕಾಲ.
ಒಂದೊಂದು ಮನೆಯಲ್ಲಿ 100-200 ಜನ ಇರ್ತಾಯಿದ್ರು. ಮದುವೆಯಾದ ಪುರುಷರು ಸಹ ದೇವಸ್ಥಾನದಲ್ಲೇ ಮಲಗ್ತಾ ಇದ್ರು. ಯುವಶಕ್ತಿ ನಿದ್ರಾಣವಾಗದಂತೆ, ಶೃಂಗಾರ ಶಕ್ತಿ ನಶಿಸಿ ಹೋಗದಂತೆ ಚೈತನ್ಯವನ್ನು ತುಂಬಲಿಕ್ಕೆ ದೇವಸ್ಥಾನದಲ್ಲಿ ಸಂಭೋಗ ಭಂಗಿಮಯ ಶಿಲ್ಪಗಳನ್ನು ಕೆತ್ತಿಸ್ತಾ ಇದ್ರು. ನೋಡಿ, ಇಲ್ಲೂ ಈ ಮಾತನ್ನು ನೆನ್ಪಿಟ್ಕೊಳ್ಳಿ. ಒಂದೊಂದು ಮನೆಯಲ್ಲಿ 100-200 ಜನ ಇರ್ತಿದ್ದ ಕಾಲ ಹೆಂಗಿತ್ತು. ಇವತ್ತು ಇಬ್ಬಿಬ್ರು ಮೂವರು ಇರಲಿಕ್ಕೆ ಹೊಡೆದಾಡಿಕೊಂಡು ಕೊಲೆಗಳಾಗ್ತವೆ. ಇನ್ಶೂರೆನ್ಸ್ ಹಣಕ್ಕೋಸ್ಕರ ಇರೋ ಇಬ್ಬರು ಮೂವರಲ್ಲಿ ಜಗಳಾಗಿ ಕೊಲೆಗಳಾಗ್ತವೆ, ಆಸ್ತಿಗೋಸ್ಕರ ಕೊಲೆಗಳಾಗ್ತವೆ. ಆ 200-300 ಜನ ಇದ್ದಂಥ ಕಾಲ. ಅವತ್ತಿನ ಜನರು ಹಾಗೇ ಇದ್ದರು. ಅವತ್ತಿಗೆ ಇಷ್ಟೊಂದು ಯಾಂತ್ರಿಕ ಜೀವನ ಆಗಿರಲಿಲ್ಲ. ಎಲ್ಲ ಕಷ್ಟಪಟ್ಟು ದುಡಿತಾ ಇದ್ರು, ಎಲ್ಲರೂ ಅವರವ್ರ ಕೆಲಸ ಮಾಡ್ತಾಯಿದ್ರು, ಎಲ್ಲರೂ ಕೂಡಿ ಬಾಳಿದರೆ ಸ್ವರ್ಗ ಅನ್ನೋ ಮನೋಭಾವದಲ್ಲಿ ಇರ್ತಾಯಿದ್ರು. ಇವತ್ತಂಗಲ್ಲ, ಇರೋ 3 ಜನದಲ್ಲಿ ಅವ್ರವ್ರವ್ರವ್ರ ಸಪ್ರೇಟ್ ಬ್ಯಾಂಕ್ ಅಕೌಂಟು, ಅವ್ರವ್ರವ್ರವ್ರ ಸಪ್ರೇಟ್ ಯೋಚನೆಗಳು, ಅವ್ರವ್ರವ್ರವ್ರ ಸಪ್ರೇಟು ಏನೇನೋ ಮಾಡಿಕೊಂಡು ಈ ನಾಲ್ಕು ನಾಲ್ಕು ಜನ ನೆಮ್ಮದಿಯಾಗಿ ಬದುಕೋಕೆ ಆಗ್ತಾ ಇಲ್ಲ ಈ ಕಾಲದಲ್ಲಿ. ಇನ್ನು ಮುಂದುವರೆದು ಹೇಳ್ತಾರೆ, ದೇವಸ್ಥಾನದಲ್ಲೇ ಮಲಗ್ತಾ ಇದ್ರು ಜನ. ಯುವಶಕ್ತಿ ಅಂದರೆ ಹಾಗೆ ದೇವಸ್ಥಾನದ ಸುತ್ತಮುತ್ತನೇ ಮಲಗ್ತಾ ಇದ್ರು, ಓಡಾಡ್ತಾ ಇದ್ರು. ಹಾಗೆ ಯುವಶಕ್ತಿಗೆ ಈ ಗೋಪುರಗಳ ಮೇಲೆ ಸಂಭೋಗದ ಭಂಗಿಯಲ್ಲಿರುವ ಶಿಲ್ಪಗಳನ್ನು ನೋಡಿದಾಗ ಅವರಿಗೂ ಶೃಂಗಾರದ ಬಯಕೆ ಬರಬೇಕು, ಅವರಿಗೂ ಸಂಸಾರದ ಮೇಲೆ ಆಸಕ್ತಿ ಆಗಬೇಕು, ಅವರೂ ಕೂಡ ಸಂತಾನಗಳನ್ನು ಮಾಡಿಕೊಳ್ಬೇಕು, ಅವರೂ ಕೂಡ ಒಂದು ನೆಮ್ಮದಿಯ ಸಂಸಾರ ಸುಖವನ್ನು ಅನುಭವಿಸಬೇಕು ಅನ್ನೋ ಕಾರಣಕ್ಕೆ ಹೀಗೆ ದೇವಸ್ಥಾನಗಳ ಮೇಲೂ ಲೈಂಗಿಕ ಶೃಂಗಾರ ಸುಖದ ಆ ನೆನಪನ್ನು ಬರೆಸ್ತಕ್ಕಂತಹ ಶಿಲ್ಪಗಳನ್ನು ಕೆತ್ತುತ್ತಾ ಇದ್ರು. ಇದಕ್ಕೆ ನೀವು ಕೇಳ್ಬೋದು, ಇದಕ್ಕೆ ದೇವಸ್ಥಾನವೇ ಆಗಬೇಕಾ? ದೇವಸ್ಥಾನ ಅನ್ನೋದು ಪಬ್ಲಿಕ್ ಪ್ಲೇಸು, ಸಾರ್ವಜನಿಕ ಸ್ಥಳ ಅಲ್ವಾ? ದೇವಸ್ಥಾನದಲ್ಲಿ ಇಂಥ ಶಿಲ್ಪಗಳನ್ನು ಇಡಬೇಕಾ? ಅದಕ್ಕೆ ದೊಡ್ಡವರು ಹೇಳ್ತಾರೆ, ಯಾಕಾಗಬಾರ್ದು ಅಂತ ಅಲ್ವಾ? ನೋಡಿ, ಶೃಂಗಾರ ಅನ್ನೋದು ಅಥವಾ ಲೈಂಗಿಕತೆ ಅಥವಾ ಇಲ್ಲಿ ನಾವು ಮಾತಾಡ್ತಿರೋ ವಿಚಾರ ಇದು ಪಾಪ ಕಾರ್ಯವಲ್ಲ, ಇದನ್ನ ದೇವರ ಕಾರ್ಯ ಅಂತ ಭಾವಿಸಬೇಕು. ಸಂಭೋಗದ ಪರಮಾವಧಿ ಸಂತಾನ ಪ್ರಾಪ್ತಿಯೇ. ನೋಡಿ, ಈ ಮಾತನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಪ್ರತಿ ಲೈಂಗಿಕ ವಿಚಾರಗಳ ಅಥವಾ ಅದರಲ್ಲೂ ಗಂಡು ಹೆಣ್ಣು ಸೇರುವುದರ ಏಕಮಾತ್ರ ಉದ್ದೇಶ ಸಂತಾನೋತ್ಪತ್ತಿಯೇ ಹೊರತು ಚಪಲವಲ್ಲ ಅಂತ ಇದು ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಸಂಭೋಗದ ಹಿಂದಿನ ಉದ್ದೇಶ ಕೇವಲ ಸಂತಾನೋತ್ಪತ್ತಿಯೇ ಹೊರತು ಅಲ್ಲಿ ಚಪಲವಾಗಬಾರದು ಅಲ್ಲ. ಸಂಭೋಗವನ್ನು ಪವಿತ್ರ ಅಂತ ಭಾವಿಸಿ ನೋಡಿ. ಯಾಕಂದರೆ ಈ ಮಾನಸಿಕ ಗೋಡೆಗಳನ್ನು ಒಡೆದಾಕಲಿಕ್ಕೆ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸಂಭೋಗವನ್ನು ಪವಿತ್ರ ಅಂತ ಭಾವಿಸಿ ನೋಡಿ, ನಿಮ್ಮಲ್ಲಿರುವ ಪಾಪದ ಯೋಚನೆ ಭಸ್ಮವಾಗಿ ಹೋಗುತ್ತೆ.
ಆದರೆ ಪರಸ್ತ್ರೀ ಕುರಿತು ನನ್ನದಲ್ಲದ ಹೆಣ್ಣು ಅಥವಾ ಪರರಿಗೆ ಸ್ವಂತವಾದ ಒಂದು ಹೆಣ್ಣು, ಆಕೆ ಏನೇ ಕಾಮ ಭಾವನೆ ಬೀರಿ ನಿನ್ನನ್ನು ಸೆಳೆದರೂ ನೀನು ಧರ್ಮಕ್ಕೆ ಅಂಟಿಕೊಳ್ಳಬೇಕು. ನನ್ನ ಪಾಲಿಗೆ ಬಂದ ಹೆಣ್ಣಿನೊಂದಿಗೆ ಲೈಂಗಿಕತೆ, ಸಂಭೋಗ, ಅದು ಕೂಡ ಕೇವಲ ಸಂತಾನೋತ್ಪತ್ತಿಯ ಕಾರಣಕ್ಕೆ ಹೊರತು ಚಪಲ ನನಗಿಲ್ಲ. ಚಪಲವಿದ್ದವನಿಗೆ ಎಷ್ಟು ಹೆಣ್ಣು ಸಿಕ್ಕರೂ ಸಾಲದು. ಚಪಲವಲ್ಲದೆ ಕೇವಲ ಸಂತಾನೋತ್ಪತ್ತಿ ಕಾರಣದಿಂದ ಮಾತ್ರ ನಾನು ಸಂಭೋಗದಲ್ಲಿ ಭಾಗಿಯಾಗ್ತೀನಿ ಅನ್ನುವವನಿಗೆ ಅದು ಸಂಭೋಗವಲ್ಲ, ಅದು ದೈವ ಕಾರ್ಯ, ಸೃಷ್ಟಿ ಕಾರ್ಯ ಅಂತ. ಎಷ್ಟು ಚೆನ್ನಾಗಿದೆ. ಹಾಗಾಗಿ ಅಯ್ಯೋ ಈ ವಿಚಾರಗಳ ಮಾತಾಡೋದು, ಈ ವಿಚಾರಗಳ ಮಾತಾಡೋರ ಹತ್ರ ನಿಲ್ಲೋದು ಕೂಡ ಅನ್ಯಾಯ ಅಥವಾ ಅಶ್ಲೀಲ ಅಂತ ಭಾವಿಸಬೇಡಿ. ಹಾಗೆ ಆ ವಿಚಾರವನ್ನು ಪರಿಶುದ್ಧತೆ, ಪವಿತ್ರದಿಂದ ನೋಡಿ, ಪವಿತ್ರ ಭಾವನೆಯಿಂದ ನೋಡಿ, ಆ ಕೆಟ್ಟ ಆಲೋಚನೆ, ಪಾಪದ ಯೋಚನೆ ಭಸ್ಮವಾಗಿ ಹೋಗುತ್ತೆ. ಈಗ ನೋಡಿ, ನಾವು ಯಾರಾದರೂ ಗರ್ಭಿಣಿ ಸ್ತ್ರೀಯರು ದಾರಿಯಲ್ಲಿ ಸಿಕ್ಕರೆ ದಾರಿ ಬಿಡ್ತೀವಿ. ಗರ್ಭಿಣಿ ಸ್ತ್ರೀಯರು ಬಸ್ಸಲ್ಲಿ ಸೀಟ್ ಇಲ್ಲದೆ ನಿಂತಿದ್ರೆ ನಾವು ಅವ್ರಿಗೆ ಸೀಟ್ ಬಿಡ್ತೀವಿ ಅಲ್ವಾ? ಅಂದರೆ ನಾವು ನಮ್ಮ ಜಾಗವನ್ನು, ನಾವು ಕುಳಿತಿರೋ ಜಾಗವನ್ನು ಆಕೆ ಗರ್ಭಿಣಿ ಸ್ತ್ರೀಗೆ ಬಿಟ್ಟು ಕೊಡ್ತೀವಿ ಅಂದ್ರೆ ಅದರ ಅರ್ಥ ಯಾಕೆ? ಆ ಸ್ಥಿತಿಯಲ್ಲಿ ಅವಳು ದೇವತೆಗೆ ಸಮಾನ. ಅಂದರೆ ಒಂದು ಮತ್ತೊಬ್ಬರಿಗೆ ಜನ್ಮ ನೀಡ್ತಾ ಇರೋ ಜನ್ಮಧಾತ್ರಿ, ಸಂಭೋಗವು ತಪ್ಪು ಅನ್ನೋದಾದರೆ ನಾವು ಅವಳನ್ನು ಗೌರವಿಸ್ತಾನೇ ಇರಲಿಲ್ಲ ಅಲ್ವಾ? ನಾವೊಂದು ಗರ್ಭಿಣಿ ಸ್ತ್ರೀಗೆ ಅಥವಾ ಪ್ರೆಗ್ನೆಂಟ್ ಲೇಡಿಗೆ ನಾವೆಷ್ಟು ಗೌರವ ಕೊಡ್ತೀವಿ, ಅವರಿಗೆ ಸೀಟ್ ಬಿಟ್ಟು ಕೊಡ್ತೀವಿ, ಅವ್ರಿಗೆ ಹೇಳಿದ್ದನ್ನು ಏನಾದರೂ ತಂದು ಕೊಡ್ತೀವಿ, ಅಥವಾ ಅವರನ್ನು ಗೌರವಿಸ್ತೀವಿ, ಅವರು ದೇವತೆಗೆ ಸಮಾನ ಅಂತೀವಿ. ಯಾಕೆ? ಆಕೆ ಒಂದು ಮಗುವಿಗೆ ಒಂದು ಅಂದರೆ ಸೃಷ್ಟಿ ಕಾರ್ಯ ಮಾಡ್ತಾ ಇರೋ ದೇವತೆ ಯಾಕೆ? ಆ ಕಾರಣದಿಂದ ನಾವು ಗೌರವಿಸ್ತೀವಿ. ಮತ್ತು ಸಂಭೋಗವಿಲ್ಲದೆ ಅದು ಹೇಗಾಯಿತು? ಮತ್ತು ಅದನ್ನು ಗೌರವಿಸೋದು ಅನ್ನೋದಾದರೆ ಸಂಭೋಗವನ್ನು ಯಾಕೆ ಅಶ್ಲೀಲವಾಗಿ ನೋಡೋದು ಅಲ್ವಾ? ಸೊ ಇದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು. ಹಾಗಾಗಿ ನಮ್ಮ ಅದರಲ್ಲೂ ದಕ್ಷಿಣ ಭಾರತದ ದ್ರಾವಿಡ ಸಂಸ್ಕೃತಿಯ ದೇವಸ್ಥಾನದ ಅದ್ಭುತ ಪರಿಕಲ್ಪನೆ ಇದು. ದೇವಸ್ಥಾನಕ್ಕೆ ಬಂದು ದೇವರ ವಿಚಾರ ಕೇಳಿ ಪರಮ ಭಕ್ತಿಯಲ್ಲಿ ಮುಳುಗಿದವನಿಗೂ ಕೂಡ ಆ ಕಾಮ ಭಾವನೆ, ಆ ಶೃಂಗಾರ ಭಾವನೆ ಬರಬೇಕು. ಅವನು ಸಂತಾನೋತ್ಪತ್ತಿ ಅಥವಾ ಹೆಂಡತಿಯೊಂದಿಗೆ ಸಂಭೋಗ ಅಥವಾ ಶೃಂಗಾರದಲ್ಲಿ ಭಾಗಿಯಾಗಬೇಕು, ಸಂತಾನೋತ್ಪತ್ತಿ ಮಾಡಬೇಕು, ಸಂಸಾರ ಸೃಷ್ಟಿ ಕಾರ್ಯ ಮುಂದುವರಿಬೇಕು. ಈ ಕಾರಣದಿಂದ ಸಂತಾನೋತ್ಪತ್ತಿ ಅಥವಾ ಹಾಗೆ ಸಂಭೋಗದ ಭಂಗಿಯಲ್ಲಿರುವ ಶಿಲ್ಪಗಳನ್ನು ದೇವಸ್ಥಾನದ ಗೋಪುರಗಳ ಮೇಲೆ ಕೆತ್ತುತ್ತಾ ಇದ್ರು. ನೋಡಿ ಹೆಂಗಿದೆ ನಮ್ಮ ಹಿರಿಯರ ಯೋಚನೆ ಅಲ್ವಾ? ಸೊ ಹಾಗಾಗಿ ಈ ಲೈಂಗಿಕ ವಿಚಾರದ ಕುರಿತು ನೋಡಿ, ನಾವು ಶಿವನಿಗೂ ದ್ರಾಕ್ಷಾಯಿಣಿ ಅನ್ನೋ ಹೆಂಡತಿ, ಪಾರ್ವತಿ ಅನ್ನೋ ಹೆಂಡತಿ, ನಮ್ಮ ವಿಷ್ಣುವಿಗೆ ಪ್ರತಿ ಅವತಾರಗಳಲ್ಲೂ, ಅದರಲ್ಲೂ ಕೆಲವು ಅವತಾರ, ಎಲ್ಲ ಅವತಾರಗಳಲ್ಲೂ ಹೆಂಡತಿ ಇಲ್ಲ. ಅಲ್ಲಿಂದ ರಾಮ, ಕೃಷ್ಣ, ಏನು ವೇದವ್ಯಾಸರು, ಅಲ್ಲಿಂದ ತೆಗೆದುಕೊಂಡಾಗ ಎಷ್ಟೊಂದು ಅವತಾರಗಳಲ್ಲೂ ನಾವು ಅವರಿಗೆ ಎಷ್ಟೊಂದು, ಕೃಷ್ಣನಿಗಂತೂ ಲೆಕ್ಕವೇ ಇಲ್ಲ ಅಲ್ವಾ? ಅಂದರೆ ದೇವಾನುದೇವತೆಗಳೂ ಕೂಡ ಸಂಸಾರ ಮಾಡಿದ್ರು. ಅಂದರೆ ಒಂದು ಹೆಣ್ಣನ್ನು ಮದುವೆ ಆದರೂ ಅನೇಕ ಹೆಣ್ಣನ್ನು ಅಂದರೆ ಅನೇಕ ಹೆಣ್ಣನ್ನು ಮದುವೆ ಆಗ್ಬಿಟ್ಟಿರ. ಆ ದೇವಾನುದೇವತೆಗಳ ಅನೇಕ ಹೆಣ್ಣನ್ನು ಮದುವೆ ಆಗೋದ್ರ ಹಿಂದೆ ಅದಕ್ಕೂ ಒಂದು ಬೇರೆದೇ ದಿವ್ಯ ಉದ್ದೇಶ ಇದೆ, ಅದನ್ನು ಇನ್ನೊಮ್ಮೆ ಹೇಳ್ತೀನಿ. ಆದರೆ ನಮ್ಮ ದೇವತೆಗಳಿಗೂ ನಾವು ಸಂಸಾರ ಕಟ್ಟಿದವು, ಅವ್ರಿಗೂ ಮಕ್ಕಳಾದವು, ಅವರೂ ಸಂಸಾರ ಮಾಡಿದ್ರು. ಅಂದರೆ ಮನುಷ್ಯನ ಜೀವನದಲ್ಲಿ ಆಹಾರ, ನಿದ್ರೆ, ಈ ಸಂಸಾರ ಅಂದರೆ ಸಂಭೋಗ, ಈ ಮೂರು ವಿಚಾರಗಳು ಧರ್ಮಯುತವಾದದ್ದೇ. ಅದನ್ನು ಅಶ್ಲೀಲ ಅಂತ ಭಾವಿಸೋದ್ರಲ್ಲಿ ಯಾವ ಅರ್ಥವೂ ಇಲ್ಲ ಅನ್ನೋದನ್ನು ಈ ಮೂಲಕ ನಾವು ತಿಳ್ಕೊಂಡು, ಇದು ಬಹಳ ಮುಖ್ಯವಾದ ಸಂಗತಿ. ಅರ್ಥವಾಯ್ತಲ್ಲ? ನೋಡಿ, ನೀವು ದೇವಸ್ಥಾನಕ್ಕೆ ಹೋದಾಗ ಆ ದೇವಸ್ಥಾನದ ಗೋಪುರಗಳ ಮೇಲೆ ಶಿಲಾಬಾಲಿಕೆಯರು ನಿಂತಿರ್ತಾರೆ. ಆ ಶಿಲಾಬಾಲಿಕೆಯರು ಹೆಂಗಿರ್ತಾರೆ ಅಂದರೆ, ಇವತ್ತಿನ ಸಿನಿಮಾಗಳಲ್ಲಿ ಬರ್ತಕ್ಕಂತಹ ಈ ಅರೆಬರೆ ಬಟ್ಟೆ ಹಾಕೊಂಡು ಕುಣಿಯುವ ಹೆಂಗಸರ ರೀತಿ ಅಥವಾ ಹೆಣ್ಣು ಮಕ್ಕಳ ರೀತಿ ದೇವಸ್ಥಾನದ ಗೋಪುರದ ಮೇಲೆ, ದೇವಸ್ಥಾನದ ಆ ಗೋಪುರದ ಮೇಲೆ ಶಿಲಾಬಾಲಿಕೆಯರು ಅರೆನಗ್ನ ಸ್ಥಿತಿಯಲ್ಲಿ ಅಥವಾ ಆ ಶೃಂಗಾರ ಶಿಲ್ಪಿಗಳು ಅಲ್ಲಿ ಯಾಕೆ ಬಂದು ಅಂತ. ಅಯ್ಯೋ, ದೇವಸ್ಥಾನ ಪವಿತ್ರ ಜಾಗ, ಭಗವಂತ ಇರುವ ಜಾಗ, ಅಲ್ಲಿ ಆ ಅರ್ಧಂಬರ್ಧ ಬಟ್ಟೆ ತೊಟ್ಟುಕೊಂಡಿರೋ ಆ ಶಿಲ್ಪಗಳು, ಆ ದೇವರ ವಿಗ್ರಹಗಳು ಯಾಕೆ ಸರ್ ಅಷ್ಟು ಶುದ್ಧ ಪವಿತ್ರವಾದ ಜಾಗದಲ್ಲಿ ಆ ದೇವಸ್ಥಾನದ ಮೇಲೆ ಶೃಂಗಾರ ಶಿಲ್ಪಗಳು ಯಾಕೆ ಅಂತ ನೀವು ಕೇಳ್ಬೋದು ಅಲ್ವಾ? ಸೊ ಅದಕ್ಕೆ ನಮ್ಮ ಹಿರಿಯರು ಒಂದು ಅದ್ಭುತವಾದ ಚಿಂತನೆಯನ್ನಿಟ್ಟಿದ್ದಾರೆ ಅದರ ಹಿಂದೆ. ನೋಡಿ, ದೇವಾಲಯವಂದರೆ ಪವಿತ್ರ ಸ್ಥಳ ಅಲ್ವಾ? ದೇವಾಲಯದ ವಿಮಾನ ಗೋಪುರದ ಮೇಲೆ ರತಿವಿಲಾಸದಲ್ಲಿರುವ ಮಿಥುನ ಶಿಲ್ಪಗಳು ಇರುವುದೆಂದರೆ ಅಸಭ್ಯವಾಗಿಲ್ಲವೇ? ಹೌದಲ್ಲ? ದೇವಸ್ಥಾನದಂತಹ ಪವಿತ್ರ ಜಾಗದಲ್ಲಿ ಹಾಗೆ ಅರ್ಧಂಬರ್ಧ ಹಾಕ್ಕೊಂಡಿರೋ ಆ ದೇವತೆಗಳ ಶಿಲ್ಪಗಳನ್ನು ಕಡ್ದಿರ್ತಾರಲ್ಲ ಅಥವಾ ಕೆತ್ತಿರ್ತಾರಲ್ವ, ಇದು ಅಸಭ್ಯ ಅಲ್ವಾ ಅಂತ ನಿಮಗನ್ಸ್ಬೋದು. ನೋಡಿ, ನಮ್ಮೆಲ್ಲರ ಮನಸ್ಸನ್ನು ಯಾವತ್ತೂ ಒಂದಿಸಿ ಈ ಪ್ರಶ್ನೆ ಕಾಡಿರುತ್ತೆ, ಇದ್ಯಾವಕ್ಕಪ್ಪ ದೇವಸ್ಥಾನದಲ್ಲಿ ಇಂಥ ಒಳ್ಳೆ ಏನು ಅರೆನಗ್ನ ಸ್ಥಿತಿಯಲ್ಲಿ ಈ ಸಿನಿಮಾಗಳಲ್ಲಿ ಈ ಕೆಟ್ಟ ಕೆಟ್ಟ ಸಾಂಗ್ಗಳಿಗೆ ಕುಣಿತಕ್ಕಂತಹ ಅರೆಬೆತ್ತಲ ಸ್ಥಿತಿಯಲ್ಲಿರೋ ಈ ಹೆಣ್ಣಿನ ವಿಗ್ರಹಗಳನ್ನು ದೇವಸ್ಥಾನದ ಗೋಪುರದ ಮೇಲೆ ಯಾಕಿಟ್ಟಿದ್ದಾರೆ ಅಂತ. ನೋಡಿ, ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಭಾರತದ ದೇವಸ್ಥಾನಗಳ ಗೋಪುರಗಳ ಮೇಲೆ ಎಲ್ಲರಿಗೂ ಕಾಣುವ ರೀತಿಯಲ್ಲಿ ಈ ಶೃಂಗಾರ ಭಂಗಿಯ ನಗ್ನ ಚಿತ್ರಗಳನ್ನು ಕೆತ್ತಿಸಿರ್ತಾರೆ. ಈ ರತಿಶಿಲ್ಪಗಳು ವಾತ್ಸಾಯನ ಮಹರ್ಷಿಗಳ ಕಾಮಸೂತ್ರಗಳಿಗೆ ಅನುರೂಪವಾಗಿರ್ತವೆ. ಈಗ ಕಾಮಸೂತ್ರ ಅನ್ನೋದು ಕೂಡ ಒಂದು ವಿಶೇಷವಾದ ಸೈಕಾಲಜಿ ಅಥವಾ ಒಂದು ವಿಶೇಷವಾದ ಅಧ್ಯಯನ. ನೀವು ಅದನ್ನು ತುಂಬ ಮಡಿವಂತಿಕೆಯಿಂದ ಏ ಥೂ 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 ಅಂತ ಏನು ನೋಡೋದಂಥದ್ದಲ್ಲ.
ಇಲ್ಲಿ ನಮಗೆ ಈ ಲೈಂಗಿಕ ವಿಚಾರ ಅಥವಾ ಸಂಭೋಗದ ವಿಚಾರ ಅಥವಾ ಈ ರತಿ ವಿಚಾರ ಅಥವಾ ಕಾಮಸೂತ್ರ ಅನ್ನುವ ಸಂಗತಿ ಕಿವಿಗೆ ಬಿದ್ದಾಗಲೇ ಅಯ್ಯೋ ತೂ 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 ಅನ್ನೋ ಭಾವನೆಯನ್ನು ಬಿಟ್ಟು ಅದರ ಹಿಂದೆ ಏನಾದರೂ ಒಂದು ಅದರಲ್ಲೂ ಏನಾದರೂ ತಿಳ್ಕೊಳ್ಳೋ ವಿಚಾರ ಇದೆಯಾ ಅಂತ ನೋಡಬೇಕೇ ಹೊರತು ಮೂಗು ಮುರಿಯೋದಲ್ಲ ಅಂತ ಅಲ್ವಾ? ಈ ಈ ಈ ಅರೆನಗ್ನ ಸ್ಥಿತಿಯಲ್ಲಿರುವ ಈ ಶೃಂಗಾರ ಶಿಲ್ಪಗಳ ಹಿಂದೆ ಒಂದು ಪ್ರಯೋಜನ ಇದೆ. ಏನು ನೋಡಿ, ದೊಡ್ಡವರು ಹೇಳೋದನ್ನು ಹಂಗೆ ಓದ್ತೀನಿ, ಆಮೇಲೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ಪೂರ್ವಜರ ಜೀವನ ಶೈಲಿಗೂ ಈಗಿನ ನಮ್ಮ ಜೀವನ ಶೈಲಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಹೇಗೆ ನೋಡಿ, ನಮ್ಮ ಪೂರ್ವಜರು ಬಹಳ ಮುಗ್ಧರು. ನಮಗಿರುವಷ್ಟು ವಿಚಾರಣಾ ಶಕ್ತಿ, ವಿಮರ್ಶನಾ ಧೋರಣೆ ಅವರಿಗಿರಲಿಲ್ಲ. ಅಂದಿನ ಕಾಲದ ವಚನಕಾರರು, ವೇದಾಂತಿಗಳು, ಸನ್ಯಾಸಿ ಗುರುಗಳು ಪುರಾಣ ಹೇಳಲಿ, ವಚನಗಳು ಹೇಳಲಿ, ಯಾವುದೇ ಹೇಳಲಿ, ಸಂಸಾರವೆಂದರೆ ಪಾಪ, ಹೆಂಡತಿ ಎಂದರೆ ಕೂಪ ಅಂತಲೇ ಹೇಳ್ತಾ ಇದ್ರು, ಹೌದಲ್ಲ? ಸಂಸಾರ ಅಂದರೆ ಪಾಪ, ಹೆಂಡತಿ ಅಂದರೆ ಕೂಪ, ಕೂಪ ಅಂದರೆ ಬಾವಿ. ಅಂದರೆ ಇದು ಮೊದಲು ಹೇಳ್ತಾ ಇದ್ರು ಅಂತ. ಈಗ ಅದಕ್ಕೆ ನೀವು ಇದೇ ಅದೇ ಹಂಗ್ರಿ ಹೆಂಡತಿ ಬಾವಿ ಅಂತ ಅಂದ್ಕೊಳ್ಬೇಡಿ, ಮುಂದೆ ಹೇಳ್ತೀನಿ ನೋಡಿ. ಅವರ ಬೋಧನೆಗಳನ್ನು ಹಿಂದೆ ವಚನಕಾರರಾಗಿರ್ಬೋದು, ದಾಸರಾಗಿರ್ಬೋದು, ಸನ್ಯಾಸಿಗಳು, ಗುರುಗಳು, ಇವರೆಲ್ಲ ಪುರಾಣ ಹೇಳಬೇಕಾದ್ರೆ, ಪ್ರವಚನ ಹೇಳಬೇಕಾದ್ರೆ ಈ ಮಾತು ಹೇಳ್ತಾ ಇದ್ರು. ಅಯ್ಯೋ ಸಂಸಾರ ಅಂದರೆ ಪಾಪನಪ್ಪ, ಹೆಂಡತಿ ಅಂದರೆ ಕೂಪ, ಸಂಸಾರ ಪಾಪ, ಹೆಂಡತಿ ಕೂಪ ಅಂದರೆ ಬಾವಿ ಅಂತ. ಅವರ ಬೋಧನೆಗಳನ್ನು ಮನಸ ಅಂದರೆ ಕಾಯವಾಚ ಮನಸ ನಂಬುತ್ತಾ ಇದ್ರು ಅವತ್ತಿನ ಜನ. ಇವತ್ತಿನ ಜನ ಹಂಗಲ್ಲ. ಈಗ ಒಬ್ಬರು ಗುರುಗಳು, ಒಬ್ಬರು ಯೋಗಿಗಳು, ಒಬ್ಬರು ಅನುಭಾವಿಗಳು, ಜ್ಞಾನಿಗಳು ಪ್ರವಚನ ಮಾಡಿದ್ರು ಅಂದ್ಕೊಳ್ಳೋಣ. ಏ ಅವನೇನ್ರಿ ಹಂಗೆ ಹೇಳೋದು, ಅದು ಹಂಗಲ್ಲ ರೀ ಹಿಂಗೆ, ಹಿಂಗಲ್ಲ ರೀ ಹಂಗೆ. ವಿಮರ್ಶೆ ಮಾಡುವುದ್ರಲ್ಲಿ ತಪ್ಪಿಲ್ಲ, ಆದರೆ ವಿಮರ್ಶೆಯ ಹಿಂದಿನ ಉದ್ದೇಶವೇ ಕುಚೋದ್ಯ ಆದಾಗ ಆ ವಿಮರ್ಶೆಗಳು ಸಮಾಜಕ್ಕೆ ಘಾತುಕ. ಮೊದಲು ಹಾಡುಗಳಿದ್ರೆ ದೇವರ ಹಾಡುಗಳಿದ್ರೆ ಅಂದರೆ ಹಾಡುಗಳು ಅಂದರೆ ದೇವರ ಹಾಡುಗಳು, ನಾಟಕಗಳಿದ್ರೆ ದೇವರ ನಾಟಕಗಳು, ಬೇರೆ ಮತ್ಯಾವ ವಿನೋದವಿದ್ದರೂ ದೇವರ ಸಂಬಂಧವಿರೋದೇ ಆಗಿರ್ತಿತ್ತು. ಅವತ್ತಿನ ಜನರೇ ಹಾಗಿದ್ರು. ಹಾಡು ಕೇಳಬೇಕಂದ್ರೂ ದೇವರ ಹಾಡು, ಏನೋ ನೋಡಬೇಕು ಅಂದರೂ ಮನರಂಜನೆಗೆ ಅಂದರೆ ಅದು ದೇವರಿಗೆ ಸಂಬಂಧಪಟ್ಟಿದ್ದೇ ಇರ್ತಿತ್ತು. ಹಾಗೆ ಪ್ರೇಮ ಗೀತೆಗಳು, ಪ್ರೇಮ ಚಿತ್ರಗಳು ಆ ಕಾಲದಲ್ಲಿ ಎಲ್ಲಿದ್ದೋ ಅಷ್ಟು ಇರ್ತಿರ್ಲಿಲ್ಲ. ಶೃಂಗಾರ ವಿಷಯಗಳನ್ನು ಮಾತನಾಡುವುದೇ ಪಾಪ ಅಂತ ಭಾವಿಸುತ್ತಿದ್ದ ಕಾಲ ಅಲ್ವಾ? ಈ ರೀತಿ ಲೈಂಗಿಕ ವಿಚಾರದ ಬಗ್ಗೆ, ಕಾಮಸೂತ್ರದ ವಿಚಾರದ ಬಗ್ಗೆ, ಅಥವಾ ಈ ಈ ಏನು ಪ್ರೇಮಗೀತೆ, ಪ್ರೇಮ, ಪ್ರೀತಿ, ಪ್ರಣಯ ಇವುಗಳ ಬಗ್ಗೆ ಮಾತಾಡೋದೇ ತಪ್ಪು, ಅದೇ ದೊಡ್ಡ ಪಾಪ ಅಂತ ಭಾವಿಸುವ ಕಾಲ ಒಂದಿತ್ತು. ಅದಕ್ಕೆ ದೊಡ್ಡವರು ಮುಂದುವರೆದು ಹೇಳ್ತಾರೆ, ಭಕ್ತಿ ಪ್ರಧಾನ ಜೀವನವಾಗಿರುವ ಆ ಕಾಲದಲ್ಲಿ, ಅಂದರೆ ಆಗಿನ ಜನರ ಜೀವನವೇ ಭಕ್ತಿ ಪ್ರಧಾನ, ಅಲ್ಲಿ ಕಾಮ ಪ್ರಧಾನವಲ್ಲ, ಅಲ್ಲಿ ಪ್ರೇಮ ಪ್ರಧಾನ. ಪ್ರೇಮ ಇತ್ತು, ಆದರೆ ನಾವು ಮಾತಾಡ್ತಿರೋ ಪ್ರೇಮ ಕಾಮ ಅಲ್ಲಿರಲಿಲ್ಲ.
ಅಲ್ವಾ? ನಾವು ಹಳೆಯ ಸಿನಿಮಾಗಳಲ್ಲಿ ನೋಡಿದ್ದೀವಿ, ಹೆಂಡತಿ ಗಂಡನನ್ನು ಪಾದ ಮುಟ್ಟಿ ನಮಸ್ಕಾರ ಮಾಡ್ತಿದ್ದು, ಹಿರಿಯರನ್ನು ಪಾದ ಮುಟ್ಟಿ ನಮಸ್ಕಾರ ಮಾಡ್ತಿದ್ದಿದ್ದು, ಮನೆಗೆ ಅತಿಥಿಗಳು ಬಂದರೆ ಅತಿಥಿಗಳನ್ನು ಸಂತೋಷಪಡಿಸ್ಲಿಕ್ಕೆ ಎಷ್ಟೆಲ್ಲ ದೊಡ್ಡ ದೊಡ್ಡ ರಿಸ್ಕ್ಗಳನ್ನು ತೆಗೆದುಕೊಳ್ತಾ ಇದ್ರು. ಹೀಗೆ ಭಕ್ತಿ ಪ್ರಧಾನವಾದ ಕಾಲವದು, ಭಕ್ತಿಯೇ ಜೀವನದ ಪರಮ ಉದ್ದೇಶ ಅಂದುಕೊಂಡು ಬದುಕ್ತಾ ಇದ್ದ ಕಾಲವದು. ಆ ಕಾಲದಲ್ಲಿ ಮೌಢ್ಯ ಬಹಳ ದೃಢವಾಗಿತ್ತು. ಜನರಿಗೆ ಏನು ಹೇಳಬೇಕಂದ್ರೂ ಪುರಾಣ ಮಾಧ್ಯಮವಾಗಿ ಹೇಳಬೇಕಾಗಿ ಬರ್ತಿತ್ತು. ನಮ್ಮ ಪುರಾಣ ಕಥೆಗಳು ಚಿತ್ರ ವಿಚಿತ್ರವಾಗಿರೋದಕ್ಕೆ ಇದೇ ಕಾರಣ. ನೋಡಿ, ನಿಮ್ಗೆ ಅನ್ಸ್ಬೋದು, ಅದೇನು ಸ್ವಾಮಿ ಯಾರೋ ಒಬ್ಬ ಕಿವಿಯಿಂದ ಹುಟ್ಟುಬಿಟ್ನಂತೆ, ಯಾರೋ ಒಬ್ಬ ಇಡೀ ಸಮುದ್ರವನ್ನು ನುಂಗು ನೀರು ಕುಡಿದು ಬಿಟ್ನಂತೆ, ಅಥವಾ ಇಡೀ ಸಮುದ್ರವನ್ನೇ ಕುಡಿದು ಬಿಟ್ನಂತೆ, ಆ ಯಾರೋ ಒಬ್ಬ ಕಂಬದಿಂದ ಆಚೆ ಬಂದು ಹಿರಣ್ಯಕಶಿಪುನನ್ನು ಸಿಗದಾಕ್ಬಿಟ್ನಂತೆ. ಅಂದರೆ ಈ ಪುರಾಣ, ಈ ಕಥೆಗಳು ನಮಗೆ ನಿಜವಾದ, ಅಂದರೆ ನಮ್ಮ ಕಥೆಗಳು ಸುಳ್ಳು ಅಂತ ಅಲ್ಲ, ಆದರೆ ಅದನ್ನು ಹೇಳಲಿಕ್ಕೊಂದು ಕಥೆಯನ್ನು ಅವರ ಜನರಿಗೆ ತಲುಪಿಸ್ಲಿಕ್ಕೆ ಒಂದು ಮಾಧ್ಯಮವನ್ನು ಪುರಾಣಗಳಾಗಿ ಮಾಡಿಕೊಂಡ್ರು, ಅಥವಾ ಪುರಾಣಗಳ ರೂಪದಲ್ಲಿ ದೇವರ ವಿಚಾರದಲ್ಲಿ ಕಥೆಗಳನ್ನು ಕಟ್ಟಿ ಜನರಿಗೆ ಸತ್ಯವನ್ನು ತಿಳಿಸಿ ಹೇಳಬೇಕಿತ್ತು. ಸುಮ್ಮನೆ ಕೇಳ್ತಿರ್ಲಿಲ್ಲ, ಅವ್ರಿಗೆ ಕತೆ ಮೂಲಕನೇ ಹೇಳಬೇಕಿತ್ತು. ಅದಕ್ಕೆ ನಮ್ಮ ಪುರಾಣದ ಕಥೆಗಳು ಚಿತ್ರ ವಿಚಿತ್ರ ಅನಿಸೋದು ಈ ಕಾರಣಕ್ಕೆ. ಬಸವಣ್ಣನವರು ಸಹ ನಮ್ಮ ಅಂದರೆ ಅವರ ಜೀವನದ ಚೈತನ್ಯ ಸಂಘವನ್ನು, ಸಂಸ್ಕಾರವನ್ನು ಮತಸ್ಥಾಪನೆಯಿಂದಲೇ ತಂದರು, ಹೌದಲ್ಲ? ಅವರೂ ಕೂಡ ಜನಕ್ಕೇನೋ ಹೇಳಬೇಕಿತ್ತು, ಅವರೂ ಕೂಡ ಒಂದು ಸಮಾಜ, ಒಂದು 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 ಹೊಸ ಪಂಥವನ್ನು, ಸಂಸ್ಥೆಯನ್ನು, ಮತಸ್ಥಾಪನೆಯನ್ನು ಮಾಡಿ ಅವರು ಕೂಡ ಜನರಿಗೆ ಮುಟ್ಟಿಸಬೇಕಾಯಿತು. ಇನ್ನು ಕ್ರೈಸ್ತ ಧರ್ಮದಲ್ಲಿಯೂ ಕೂಡ ಜೀಸಸ್ ಕೂಡ ಹಾಗೇ ಮಾಡಿದ, ಮಹಮ್ಮದೀಯ ಮತದಲ್ಲಿರುವ ಮಹಮ್ಮದ್ ಕೂಡ ಹಾಗೇ ಮಾಡಿದ. ಜನರನ್ನು ಸಂಸ್ಕಾರ ಮಾರ್ಗಕ್ಕೆ ತಳ್ಳಬೇಕಾದ್ರೆ ಮತದ ಮಾರ್ಗದಿಂದಲೇ ಸಾಧ್ಯ, ಕೇವಲ ಭಾಷಣಗಳಿಂದ ಯಾರೂ ಸನ್ಮಾರ್ಗಕ್ಕೆ ಬರುವುದಿಲ್ಲ. ಇದು ನಮ್ಮ ಹಿರಿಯರಿಂದ ನಾವು ಕಲಿತ ಪಾಠ ಅಲ್ವಾ? ಒಂದು ಒಂದು ಮತ, ಒಂದು ಧರ್ಮ, ಅಥವಾ ಒಂದು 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 ಮತದ ಹೆಸರಿಟ್ಟು, ಈಗ ಬಸವಣ್ಣನವರು ಒಂದು ಮತ ಹಿಡಿದ್ರು, ಮಹಮ್ಮದ್ ಅವರು ಒಂದು ಮತ ಹಿಡಿದ್ರು, ಜೀಸಸ್ ಅವರು ಒಂದು ಮತ ಹಿಡಿದ್ರು. ಸುಮ್ಮನೆ ನಾನು ಇಂಡಿವಿಜುವಲ್ ಆಗಿ ಹೋಗಿ ಹೇಳ್ತೀನಿ ಅಂದರೆ ಯಾರೂ ಕೇಳಲ್ಲ. ಹಾಗೆ ಒಂದು ಮತವನ್ನು ಸ್ಥಾಪನೆ ಮಾಡಿ ಅದರ ಅಡಿಗೆ ಜನರನ್ನು ತಂದು ಏನು ಹೇಳಬೇಕು ಅದನ್ನು ಅವರಿಗೆ ಹೇಳಬೇಕಿತ್ತು ಅಂತ. ಅಂದರೆ ಈಗ ನಮಗೆ ನಮ್ಮ ಮಕ್ಕಳು 5 ವರ್ಷ ಆದ ಕೂಡಲೇ ದಿನಾಲು ಶಾಲೆಗೆ ಹೋಗಿ ಬರ್ತಿದ್ದಾರೆ ಅಂದರೆ ನಮಗೆ ಸಂತಸದ ವಿಷಯ. ಹಾಗೆ ಆಗಿನ ಕಾಲದಲ್ಲಿ 10 ವರ್ಷಗಳಾದ ಹುಡುಗ ಹುಡುಗಿಯರು ಹಣೆಗೆ ವಿಭೂತಿ ಬಳಿದು ಗುಡಿಗೆ ಹೋಗಿ ಬರ್ತಿರೋದು ಅಂದರೆ ಅವತ್ತಿನ ಹಿರಿಯರಿಗೆ ಅದು ಬಹಳ ಸಂತೋಷ.
ಇವಾಗ ನಮಗೆ ಶಾಲೆಗೆ ಹೋಗಿ ಬಂದರೆ ಸಂತೋಷ, ಆಗಿನವರು ವಿಭೂತಿ ಬಳ್ಕೊಂಡು ಗುಡಿಗೆ ಹೋಗಿ ಬಂದರೆ ಆ ಹಿರಿಯರಿಗೆ ಸಂತೋಷ ಅಂತ. ಮನುಷ್ಯನ ಜೀವನಕ್ಕೆ ಭಗವತ್ ಭಕ್ತಿ ಒಂದಿದ್ರೆ ಸಾಲದು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕೂ ವಿಧದ ಪುರುಷಾರ್ಥಗಳಿಂದಲೇ ಮನುಷ್ಯ ಜನ್ಮ ಧನ್ಯವಾಗುತ್ತೆ. ಅಂದರೆ ಧರ್ಮವೆಂದರೆ ದಾನ ಧರ್ಮ ಅಲ್ಲ, ಧರ್ಮವೆಂದರೆ ಕರ್ತವ್ಯ, ಅರ್ಥವೆಂದರೆ ಧನ ಸಂಪಾದನೆ, ಕಾಮವೆಂದರೆ ಸಂಸಾರ ಜೀವನ, ಮೋಕ್ಷವೆಂದರೆ ವಾರ್ಧಕ್ಯ ಜೀವನವನ್ನು ಸಹ ಸಂಸಾರಕ್ಕೆ ಬಳಸದೆ ದೈವೋಪಾಸನೆಯಲ್ಲಿ ಶರೀರವನ್ನು ಬಿಡುವುದು. ಅಂದರೆ ಧರ್ಮ, ಅರ್ಥ, ಕಾಮ. ಧರ್ಮ ಅಂದರೆ ಬರೀ ದಾನ ಧರ್ಮ ಅಂತ ಅರ್ಥವಲ್ಲ, ಧರ್ಮ ಅಂದರೆ ಕರ್ತವ್ಯ, ತಮ್ಮ ಕರ್ತವ್ಯ ಮಾಡಬೇಕು. ಇನ್ನು ಅರ್ಥ ಅಂದರೆ ಹಣ, ಹಣ ಅಂದರೆ ಹಣ ಸಂಪಾದಿಸಬೇಕು. ಕಾಮ, ಕಾಮ ಅಂದರೆ ಲೈಂಗಿಕ ವಿಚಾರ ಅಂತಲ್ಲ, ಅದು ಸಂಸಾರ. ಸಂಸಾರ ಅಂದರೆ ಕಾಮ. ಮೋಕ್ಷ ಅಂದರೆ ಹೀಗೆ ಧರ್ಮ, ಅರ್ಥ, ಕಾಮ ಇವೆಲ್ಲವನ್ನ ಮೀರಿ ಇದು ಯಾವುದೂ ಇನ್ನು ನನ್ನ ಕೈ ಹಿಡಿಯಲ್ಲ, ಇದು ಯಾವುದೂ ನನಗೆ ಸತ್ಯ ಅಂತ ಕಾಣ್ತಿಲ್ಲ ಅಂದಾಗ ಮೋಕ್ಷದ ಹಾದಿ ಅಂದರೆ ಶರೀರವನ್ನು ಬಿಡುವ ಸ್ಥಿತಿ ಬಂದಾಗಲೂ ಆಗ ಧರ್ಮವೂ ಇಲ್ಲ, ಅರ್ಥವೂ ಇಲ್ಲ, ಕಾಮವೂ ಇಲ್ಲ. ಮೋಕ್ಷ ಅಂದಾಗ ಸಂಪೂರ್ಣ ನಾನು ದುಡಿದ ಹಣ, ನಾನು ಬದುಕಿದ ಎಲ್ಲವನ್ನೂ ಸಮಾಜಕ್ಕೆ ಅರ್ಪಿಸಿ ಲೋಕ ಕಲ್ಯಾಣಾರ್ಥವಾಗಿ ಯೋಚನೆ ಮಾಡಿ ಒಂದು ಕಾಲದಲ್ಲಿ ಪರಮಾತ್ಮ ಅಂತ ಪ್ರಾಣವನ್ನು ಬಿಡುವ ಆ ಸ್ಥಿತಿ, ಅದು ಮೋಕ್ಷ. ಅಂದರೆ ಪ್ರತಿನಿತ್ಯವೂ ದೈವವನ್ನೇ ಸರ್ವಸ್ವವೆಂದು ಭಾವಿಸುತ್ತಾ ಸಾಮಾಜಿಕ ಧರ್ಮಗಳನ್ನು ಪ್ರಜೆಗಳು ಪರಿತ್ಯಜಿಸುವರೆಂಬ ಭಯದಿಂದ ದೇವಸ್ಥಾನಗಳ ಮಹಾಗೋಪುರಗಳ ಮೇಲೆ ಲೈಂಗಿಕ ಶಿಲ್ಪಗಳನ್ನು ತಯಾರಿಸಿ ಇರಿಸಿದ್ರು. ಈಗ ನೋಡಿ ಮ್ಯಾಟ್ರ್ ಬಂತು. ಅಂದರೆ ಈಗ ಭಕ್ತಿ ಬರೀ ಭಕ್ತಿ ವಿಭೂತಿ ಬರೀ ಇದರಲ್ಲೇ ಇದ್ದುಬಿಟ್ರೆ ಜನರಿಗೆ ಆ ಲೈಂಗಿಕ ಭಾವನೆಗಳೇ ಬರದೇ ಹೋದರೆ ಪ್ರಪಂಚ ಮುಂದುವರಿಯೋದು ಹೇಗೆ ಅಲ್ವಾ? ಆಗೆಲ್ಲ ಪ್ರೇಮಗೀತೆಗಳಿರಲಿಲ್ಲ, ಅಥವಾ ಜನರನ್ನು ಹಾಗೆ ಪ್ರಚೋದಿಸುವ ಯಾವ ವಿಚಾರಗಳು ಆಗ ಅಷ್ಟಕ್ಕಷ್ಟೇ. ಅವಾಗೆಲ್ಲ ಮಡಿವಂತಿಕೆಯ ಕಾಲ. ಒಬ್ಬ ಪುರುಷನಿಗಾಗಲಿ ಒಬ್ಬ ಮಹಿಳೆಯಗಾಗಲಿ ಆ ಲೈಂಗಿಕ ಭಾವನೆಗಳು ಅಥವಾ ಇಲ್ಲ ಸಂಸಾರ ಜೀವನದ ಕುರಿತು ವೈರಾಗ್ಯ ಬರಬಾರ್ದು ಅನ್ನೋ ಕಾರಣಕ್ಕೆ ದೇವಸ್ಥಾನದ ಗೋಪುರಗಳ ಮೇಲೂ ಲೈಂಗಿಕ ಶಿಲ್ಪಗಳನ್ನು ಇರಿಸ್ತಾ ಇದ್ರು. ನೋಡಿ, ಶೃಂಗಾರವನ್ನು ಪಾಪವೆಂದು ಭಾವಿಸುವವರು, ಶೃಂಗಾರ ವಿಷಯಗಳನ್ನು ಮಾತನಾಡುವುದೇ ತಪ್ಪೆಂದು ಭಾವಿಸುವವರು ಇನ್ನೂ ನಮ್ಮ ಸಮಾಜದಲ್ಲಿ ಬಹು ಜನರಿದ್ದಾರೆ. ಕಾಮವೂ ತಪ್ಪಲ್ಲ, ಆದರೆ ಅಕ್ರಮ ಸಂಬಂಧಗಳು ತಪ್ಪು ಅಂತ. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು ಈ ಜನ್ರೇಷನ್ನವರು.